ಆ ಫ್ರೂಟಿಂಗ್ ಹೆಂಗೆ ಮಾರ್ಕೆಟ್ ಮಾಡಬೇಕು ಅಂತ ಒಂದು 4 ಜನ ಕೇಳಿ ಅಲ್ಲಿಂದ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನಾವು ಲಿಂಕ್ ಮಾಡ್ಕೊಂಬಿಟ್ರೆ ಆಮೇಲೆ ನಿಮ್ಮನ್ನು ಹುಡ್ಕೊಂಡು ಅವ್ರು ಬರ್ತಾರೆ, ನಾವು ಅವ್ರ ಹತ್ರ ಹುಡ್ಕೊಂಡು ಹೋಗಬೇಕಾಗಿರೋದಿಲ್ಲ. ಬಟ್ ಏನಂತಂದರೆ ಸ್ಟಾರ್ಟಿಂಗಲ್ಲಿ ಕಷ್ಟ ಬೀಳಬೇಕು, ಕಷ್ಟ ಬಿದ್ದರೆ ಮಾತ್ರ ದುಡಿಮೆ ಚೆನ್ನಾಗಿದೆ. ಒಂದು 2025ರಿಂದ ನನ್ನ ಇನ್ಕಮ್ಮು ಇಲ್ಲಿ 15 ಎಕರೆ ಲ್ಯಾಂಡ್ ಇದೆ, ಅದರಲ್ಲಿ ಒಂದು 6 ಎಕರೆ ಮಾತ್ರ ನಾನು ಕಮರ್ಷಿಯಲ್ ಕ್ರಾಪ್ ಮಾಡಿದ್ದೀನಿ. ಕಮ್ಮಿ ಅಂದರೆ ಕೂಡ ಒಂದು 40 to 45 lakhs ನಮಗೆ ಇನ್ಕಮ್ ಮಾಡ್ತೀನಿ ಪರ್ ಇಯರ್ ಎಲ್ಲ ಹೋಗಿ. ಇದು ಹೆಸರು ಬಂದುಬಿಟ್ಟು CMN red ಅಂತ, ಅದು ತೈವಾನ್ ಪಿಂಕು ಅಂತ, ಇನ್ನೊಂದು ಮೊರೆಕನ್ ರೆಡ್ ಅಂತ, ಮೂರು ಮಾತ್ರ ನಾನು ಇಟ್ಕೊಂಡಿದ್ದೆ. ಅದರಲ್ಲಿ ಬೆಸ್ಟ್ ಅಂತಂದರೆ ತೈವಾನ್ ಪಿಂಕು ಚೆನ್ನಾಗಿದೆ, CMN red ಚೆನ್ನಾಗಿದೆ. 40 ಡಿಗ್ರಿ ತನಕ 42 ಡಿಗ್ರಿ ತನಕ ತಡ್ಕೊಳ್ತದೆ.
ಪ್ರತಿಯೊಬ್ಬ ರೈತರಲ್ಲೂ ಬರೋದೇನೆಂದರೆ ಇದು ಈಗ ಮಾರ್ಕೆಟಲ್ಲಿ ಹೋಗ್ತಾ ಇಲ್ಲ, ಜನ ನಂಬಿ ಮೋಸ ಹೋಗ್ಬೇಡಿ ಅನ್ನೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನು 100% ಹೋಗುತ್ತೆ ಸರ್. ನನಗೆ ಗೊತ್ತಿದ್ದಂಗೆ ನನಗೂ ಭಯ ಹಂಗೆ ಇಟ್ಟರು. ಬಟ್ ನಾವು ಮಾರ್ಕೆಟಿಂಗಲ್ಲಿ ಬಂದು ಎಲ್ಲ ಮಾಡಿ ಫಲ ತಗೊಂಡು ನಾವು ಮಾರ್ಕೆಟಿಂಗ್ ಮಾಡೋದ್ರಿಂದ ಭಾಳ ಈಸಿಯಾದ ಪುಷ್ ಆಗ್ತಾಯಿದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕೃಷಿವಾಣಿಯ ವಿಶೇಷ ಕೃಷಿ ಸಂಚಿಕೆಯನ್ನು. ನಾನು ಮಂಜುನಾಥ್. dragon ಫ್ರೂಟ್ farming ಅಂತಂತಂದರೆ ಈಗಿನ ಪ್ರೆಸೆಂಟಲ್ಲಿ ಅದರಿಂದ ಏನೂ ಲಾಭ ಇಲ್ಲ, ಅದನ್ನು ಮಾಡಬೇಡಿ ಅಂತಕ್ಕಂಥದ್ದೇ ಒಂದು ರೈತರಿಗೆ ತಲೆಯಲ್ಲಿರ್ತಕ್ಕಂಥದ್ದು. ಈಗ ಮಾರುಕಟ್ಟೆ ಹೇಗಿದೆ ಮತ್ತು ಇದರಿಂದ ಏನು ಲಾಭ ಇದೆಯಾ ಇಲ್ವಾ, ಮತ್ತು ಒಂದಿಷ್ಟು ಇದರ ಮೇಂಟೆನೆನ್ಸ್ ಬಗ್ಗೆ, ಅಂದರೆ ಡ್ರ್ಯಾಗನ್ ಫ್ರೂಟ್ ಫಾರ್ಮಿಂಗನ್ನು ನಿಜವಾಗ್ಲೂ ಮಾಡ್ಬೋದಾ ಈಗ ತಕ್ಕ ಮಟ್ಟಿಗೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಈಗ ನಾನಿರ್ತಕ್ಕಂಥದ್ದು ಆತ್ಮಕೂರು ಅಂತಕ್ಕಂಥ ಒಂದು ಹಳ್ಳಿ. ಇದಿರ್ತಕ್ಕಂಥದ್ದು ಚಿತ್ತೂರು ಜಿಲ್ಲೆಯಲ್ಲಿ. ನನ್ನ ಜೊತೆಲಿರ್ತಕ್ಕಂಥವ್ರು ಚಿರಂಜೀವಿ ನಾಯ್ಡು ಅವರು. ಇವರು ಮೂಲತಃ ಇರೋದು ಬೆಂಗಳೂರಿನಲ್ಲೇ, ಆದರೆ ಇಲ್ಲಿ ತಮ್ಮ ಸ್ವಂತ ಜಾಗ ಅಂದರೆ ಪಿತ್ರಾರ್ಜಿತ ಆಸ್ತಿ ಇಲ್ಲಿ ಇರೋದ್ರಿಂದ ಅವ್ರಿಗೆ ಹೆಚ್ಚು ಒಲವಿದೆ. ಏನರಲ್ಲಿ ನಾವು ಸಾವಯವ ಪದ್ಧತಿಯಲ್ಲೇ ಕೃಷಿ ಮಾಡಬೇಕು, ಏನಾದರೂ ಒಂದಿಷ್ಟು ಮಾಡಬೇಕು. ಅವ್ರು ನಿಜವಾಗ್ಲೂ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ರೂ ಕೂಡ ಕೃಷಿಯಲ್ಲಿ ಇರ್ತಕ್ಕಂಥ ಖುಷಿಯಿಂದ ಅವರು ಇದನ್ನು ಮಾಡ್ತಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಶುರು ಮಾಡಿ ಕರೆಕ್ಟಾಗಿ ಎಷ್ಟು ದಿನ ಆಯ್ತು ಸರ್ ಈಗ?
ಇದೆ 25 ಮಂತ್ಸ್ ಆಯ್ತು ಸರ್ ಇದು ನಾನು ಸ್ಟಾರ್ಟ್ ಮಾಡಿ.
25 ಮಂತ್ಸು.
ಬಟ್ ಇದು 3ನೇ ವರ್ಷಕ್ಕೆ ಬಿತ್ತು ಈ ಡಿಸೆಂಬರ್ಗೆ.
ಹಾಂ ಹಾಂ, ಓಕೆ ಓಕೆ.
2 ಕಟ್ಟಿಂಗ್ ಬಂದಿದೆ ಆಲ್ರೆಡಿ, ಫಸ್ಟ್ ಕಟ್ಟಿಂಗ್.
ಹಾಂ, ಅಂದರೆ ನಿಮ್ಮಲ್ಲಿ ಮುಖ್ಯವಾಗಿ ನಾನು ಹೇಳ್ತಾ ಇದ್ದು ಎರಡು ಥರ ವಿಧವಾದ ನೀವು ನಾಟಿಯನ್ನು ಮಾಡಿದ್ದೀರ, ಅದನ್ನು ನಾನು ನೋಡ್ತಾ ಇದ್ದೀನಿ.
ಹಾಂ, ಹೌದು ಹೌದು.
ಸೊ ಈ ಎರಡು ವಿಧವಾದ ನಾಟಿ ಬಗ್ಗೆ ನೀವು ನನಗೊಂದು ಸ್ವಲ್ಪ ಹೇಳ್ತೀರಾ ಅಂತ?
ಏನಂತಂದರೆ ಈ ಟ್ರೈಲಿ ಸಿಸ್ಟಮು ಅನ್ನೋದು ಒಂದು, ಅದು 10 feet by 10 feet, 10 feet by 10 feet ಬರುತ್ತೆ.
ಓಕೆ
Pole to pole 10 feet. So ಸಾಲಿಂದ ಸಾಲಿಗೆ 10 ಅಡಿ. ಸೊ ರಿಂಗ್ ಮೆಥಡ್ ಬಂದಾಗ 7 feet, pole to pole 7 feet, ಸಾಲಿಂದ ಸಾಲಿಗೆ 10. ಸೊ ನಮ್ಮಲ್ಲಿ ಟ್ರ್ಯಾಕ್ಟ್ರ್ ಇದೆ, ಸ್ಮಾಲ್ ಟ್ರ್ಯಾಕ್ಟ್ರ್, ಅದನ್ನೆಲ್ಲ ಉಳುಮೆ ಮಾಡೋಕ್ಕೆ, ಕಳ ತೆಗಿಯೋಕ್ಕೆ, ಅದಕ್ಕೆಲ್ಲ ನೋಡಿಕೊಂಡು ಅದನ್ನು ಯಾವ ಥರ ಬೇಕೋ ಆ ಮಿಷಿನಿಗೆ ತಕ್ಕಂಗೆ ನಾವು ಜನರಲ್ಲಾಗಿ ಎಲ್ಲರೂ ಕೂಡ ಮಾಡ್ತಾಯಿರೋದು 10 ಅಡಿ ಕ್ಲಿಯರು. ಪೋಲ್ ಟು ಪೋಲ್ ಸ್ವಲ್ಪ ಅವ್ರವ್ರ ಇಷ್ಟಕ್ಕೆ ತಕ್ಕಂಗೆ ಮಾಡ್ತಾರೆ. ಬಟ್ 7 ಫೀಟಿಗೆ ಕಡಿಮೆ ಇಡಬಾರ್ದು. ಈಗ 7 ಫೀಟ್ಗೆ ಇಟ್ಟರೆ 2 ವರ್ಷಕ್ಕೆ ಒಂದಕ್ಕೊಂದು ಜಾಯಿಂಟ್ ಆಗಿದೆ. ಸೊ ಟ್ರೈಲಿ ಸಿಸ್ಟಮ್ ಅಂದಾಗ ಟ್ರೈಲಿ ಸಿಸ್ಟಮ್ 10 ಅಡಿ ಇಟ್ಟರು ಕೂಡ ನಮಗೆ ಅದು ಲೈನ್ ಒಂದು ವೈರ್ ಕಟ್ತೀವಿ, ವೈರಿಂದ ನಮಗೆ ಬಟ್ಟೆ ಹೇಗೆ ಒಣಗಾಕ್ತೀವೋ ಅದೇ ಥರ ಇದನ್ನು ಕೆನಾಪಿ ಮೇಲ್ಗಡೆ ದೊಡ್ಡದಾಗ್ತದೆ. ಸೊ ಈಲ್ಡಿಂಗ್ ಬಂದುಬಿಟ್ಟು ಇದು ಒಂದು ಸ್ಟಾರ್ಟಿಂಗ್ನಲ್ಲಿ ಕೂಡ ನಮ್ಮ ಖರ್ಚು ವೆಚ್ಚ ನೋಡಿದ್ರೆ ರಿಂಗ್ ಸಿಸ್ಟಮ್ ಮೇಲೆ ಸ್ವಲ್ಪ ಕಡಿಮೆ ಆಗ್ತದೆ. ಸೊ ಟ್ರೈಲಿ ಸಿಸ್ಟಮ್ಗೆ ಹೋದಾಗ ಸ್ವಲ್ಪ ಜಾಸ್ತಿ ಆಗ್ತದೆ. ಆಮೇಲೆ ಏನು ಜಾಸ್ತಿ ಆಗುತ್ತೆ ಅಂತಂದರೆ ಪೋಲ್ಸು ಕೂಡ, ಆಮೇಲೆ ಈ ವೈರು, ಎರಡನೇದು ಆ್ಯಂಗ್ಲರ್ ಮಾಡಬೇಕು, ಅದಕ್ಕೆಲ್ಲ ನಮಗೆ ಈ ಗ್ರಿಲ್ ವರ್ಕೆಲ್ಲ ಸ್ವಲ್ಪ ಇದೆ. ಅದು ಬಿಟ್ಟು ಎರಡನೇದು ಸ್ಟೆಮ್ಮು ಕೂಡ ನಿಮಗೆ ಇದಕ್ಕೆ 2000 ಅಂದರೆ ಅದಕ್ಕೆ 4000 ತಗೊಳ್ತದೆ. ಸೊ ಇವೆಲ್ಲ ಸ್ವಲ್ಪ ಜಾಸ್ತಿ ಅಂದರೆ ಇದಕ್ಕೆ ಅದಕ್ಕೊಂದು 2 lakhs difference ಅಂದರೆ ಅದು ಹೆಚ್ಚಾಗುತ್ತೆ, ಇದು ಕಡಿಮೆ ಆಗುತ್ತೆ.
ಈಗ ಎಲ್ಲರೂ ಡ್ರಾಗನ್ ಅಂತಂತ ಡ್ರಾಗನ್ ಫ್ರೂಟ್ ಅಂತಂತ ಹೇಳಿದ್ರೆ ರೈತರು ಹೇಳೋದು ಸಾಕು, ಸುಮ್ಮನೆ ಮೋಸ ಹೋಗ್ತಾರೆ ಇವರು, ಸುಳ್ಳು ಹೇಳ್ತಾರೆ ಅಂತಕ್ಕಂಥದ್ದು.
ಓಕೆ.
ಮಾರ್ಕೆಟಿಂಗ್ನ ವಿಷಯದಲ್ಲಿ, ಹಣ್ಣನ್ನು ಮಾರೋ ವಿಷಯದಲ್ಲಿ ಯಾರಾದರೂ ಮುಂದೆ ಮಾಡಬೇಕು ಅಂತಂತಂದರೆ ನೀವು ಏನು ಹೇಳ್ತೀರಾ ಅಂತ?
ಸರ್ 100% ಇದರಲ್ಲಿ ಕಷ್ಟ ಬಿದ್ದು ಐಡಿಯಾ ಉಪಯೋಗಿಸಿ ಅದರಲ್ಲಿ ನಾಲೆಡ್ಜ್ ಇಟ್ಕೊಂಡು, ನಾಲೆಡ್ಜ್ ಗೊತ್ತಿಲ್ಲ ಅಂದರೂ ಗೊತ್ತಿರೋ ಹತ್ರ ತಿಳ್ಕೊಂಡು ನಾವು ಮಾಡ್ಕೊಂಡು ಹೋಯ್ತಂತಂದರೆ 100% ಸಕ್ಸಸ್ ಸರ್. ಡ್ರ್ಯಾಗನಲ್ಲಿ ನೆಕ್ಸ್ಟ್ ಫ್ಯೂಚರ್ ಇದೇ ಇರೋದು. ಆರೋಗ್ಯವಾಗಿ ಎಲ್ಲ ಕೆಮಿಕಲ್ ಇಲ್ದಿರೋ ಫುಡ್ ಅಂತಂದರೆ ಇದೇ ಇರೋದು. ಅದರಿಂದ ನಾವು ಏನೋ ಒಂದು 4 ಎಕರೆ ಡ್ರ್ಯಾಗನ್ ಇಟ್ಬಿಟ್ಟಿದ್ದೀವಪ್ಪ, ಅಲ್ಲಿ ಕೂತ್ಕೊಂಡ್ಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಟ್ಟು ಕಾಲ ಕಳೆದ್ರೆ ಅದು ನಮ್ಗೆ ಬರೋದಿಲ್ಲ. ಅದು ನಮ್ಗೆ ಏನು ಹಾಕಿದ್ರೆ ಬಂಡವಾಳಗಳು ಇರೋಲ್ಲ. ಯಾಕಂದರೆ 6 ತಿಂಗಳಲ್ಲಿ ಒಂದು ವರ್ಷಕ್ಕೆ ಹೊಟ್ಟೋಗ್ಬಿಡುತ್ತೆಲ್ಲ. ಅದನ್ನು ಮಾಡಬೇಡಿ. ನೀವು ಗೊತ್ತಿರೋ ತಿಳ್ಕೊಳ್ಳಿ, ಎಲ್ಲಿ ನೀವು ಸ್ಟೆಂಪ್ ತರ್ತೀರಾ, ಇಲ್ಲ ಬೀಜ ತರ್ತೀರಾ, ಇಲ್ಲ ಗಿಡ ತರ್ತೀರಾ, ಆ ಜಾಗದಲ್ಲಿ ಏನೇನು ಮಾಡಬೇಕು ಸರ್, ಯಾವ ಸ್ಟೇಜಲ್ಲಿ ಏನು ಮಾಡಬೇಕು, ಯಾವ ಪ್ರಾಬ್ಲಮ್ ಬಂದರೆ ಏನು ಮಾಡಬೇಕು, ಅದನ್ನು ಫಾಲೋಅಪ್ ಮಾಡಿ ಎಲ್ಲ ದುಡಿದು ಒಂದು ಸ್ಟೇಜ್ ಬಂದಮೇಲೆ ಫ್ರೂಟ್ಸ್ ಬಂತು ಅಂತಂದರೆ ಆ ಫ್ರೂಟಿಂಗ್ ಹೆಂಗೆ ಮಾರ್ಕೆಟ್ ಮಾಡಬೇಕು ಅಂತ ಒಂದು 4 ಜನ ಕೇಳಿ ಅಲ್ಲಿಂದ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನಾವು ಲಿಂಕ್ ಮಾಡ್ಕೊಂಬಿಟ್ರೆ ಆಮೇಲೆ ನಿಮ್ಮನ್ನು ಹುಡ್ಕೊಂಡು ಅವ್ರು ಬರ್ತಾರೆ. ನಾವು ಅವ್ರ ಹತ್ರ ಹುಡ್ಕೊಂಡು ಹೋಗಬೇಕಾಗಿರೋದಿಲ್ಲ. ಬಟ್ ಏನಂತಂದರೆ ಸ್ಟಾರ್ಟಿಂಗಲ್ಲಿ ಕಷ್ಟ ಬೀಳಬೇಕು, ಕಷ್ಟ ಬಿದ್ದರೆ ಮಾತ್ರ ದುಡಿಮೆ ಚೆನ್ನಾಗಿದೆ, ಅದಂತೂ ಪಕ್ಕ. ಅದು ನಾವು ಒಂದು ರೈತನಾಗಿ ಹೇಳ್ತಾ ಇದ್ದೀನಿ, ನಾನು ಬಿಸ್ನೆಸ್ ಮ್ಯಾನ್ ಆ್ಯಕ್ಚುಲಿ ಒಂದು ರೈತನಾಗಿ ಹೇಳ್ತಾ ಇದ್ದೀನಿ, ಇದು ಪಕ್ಕ. ನಾನು ಯಾಕಂದರೆ ಅಷ್ಟು ದುಡ್ಡು ಬಿಟ್ಟು ಇಲ್ಲಿ ಬಂದು ಮಾಡಬೇಕಂತೇನಿಲ್ಲ. ಬಟ್ ಏನೋ ಒಂದು 10 ಜನ ನಮ್ಮ ಹತ್ರ ಇರಲಿ, ಒಂದು 4 ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಮಾಡ್ತಾಯಿದ್ದೀನಿ. ನನಗೆ ಸಕ್ಸಸ್ ಅಂತೂ ಆಗಿದೆ. ಫಸ್ಟ್ ಇಯರೇ ನಾನು 1 ಏಕರ್ ಕ್ಯಾಪಿಟಲ್ ಏನು ಹಾಕಿದ್ದೀನಿ ಅಷ್ಟು ಬಂತು. ಈಗ ನೆಕ್ಸ್ಟ್ ಇನ್ನೊಂದು ಅವ್ರು ಹೇಳ್ತಾರೆ, ನಾವು ನೋಡಿಲ್ಲ 30 ವರ್ಷ ಇದಕ್ಕೆ ಆಯಸ್ಸು ಅಂತ ಹೇಳ್ತಾರೆ. 30 ವರ್ಷ ಅಲ್ಲ ಸರ್, 5 ವರ್ಷ ಇದ್ದರೂ ಸಾಕು, ನಮ್ಮ ದುಡ್ಡು ಬಂದ್ಬಿಡುತ್ತೆ. ಇನ್ಕ್ಲೂಡಿಂಗ್ ಜಮೀನು ದುಡ್ಡು ಏನಿದೆ ಎಲ್ಲ ಬಂದ್ಬಿಡುತ್ತೆ ನನಗೆ. ಸೊ ಅದರಿಂದ ನೀವು ಎಲ್ಲರೂ ರೈತರು, ನಾನು ಹೇಳೋದು ಒಂದೇ ಒಂದು, ಕಣ್ಣು ಮುಚ್ಕೊಂಡು ಮಾಡಿ, ಆರಾಮೇ ಕಷ್ಟ ಬೀಳಿ. ಯಾರಾದರೂ ಎಲ್ಲಿ ಶ್ರಮ ತಗೊಳ್ತಾರೋ ಗೊತ್ತಿರೋ ಹತ್ರ ಕೇಳಿ, ಅದರ ನಂತರ ನೀವು ಅದು ಗೈಡೆನ್ಸ್ ತೊಗೊಂಡ್ಬಿಟ್ಟು ಏನೇನು ಕೊಡಬೇಕು, ಯಾವ ಸ್ಟೇಜಲ್ಲಿ ಏನು ಮಾಡಬೇಕು. ಈಗ ನನ್ನ ಹತ್ರ ತೊಗೊಂಡ್ರೆ ನೀವು ಆರಾಮಾಗಿ ಬನ್ನಿ, ನಾನು ಬಂದುಬಿಟ್ಟು ನಾಟಿ ಯಾವ ಥರ ಮಾಡಬೇಕು, ಅದಕ್ಕೆ ಏನು ಕೊಡಬೇಕು, ಯಾವ ಗೊಬ್ಬರ ಕೊಡಬೇಕು, ನಾನು ಕಾರ್ ಹಾಕ್ಕೊಂಡು ನಾನೇ ಬಂದು ಫ್ರೀ ಸರ್ವಿಸ್ ಕೊಡ್ತೀನಿ.
ಸರ್, ಈಗ ನೀವು ಆರ್ಗ್ಯಾನಿಕಲ್ ಮಾಡೋದ್ರಿಂದ ಅದು ಕೂಡ ಒಂದು ಪ್ಲಸ್ ಪಾಯಿಂಟೇ.
ಹಾಂ ಸರ್, ಓಕೆ
ಅಂದರೆ ಸಸಿಗಳು ಒಳ್ಳೆ ಕ್ವಾಲಿಟಿದಿರುತ್ತೆ ಮತ್ತು ಎಂಥ ಕ್ಲೈಮೇಟ್ಗೂ ಕೂಡ ತಡ್ಕೊಳ್ಳೋವಂಥ ಶಕ್ತಿ ಇರುತ್ತೆ.
ಸರ್, ನೀವೇ ನೋಡ್ತಾ ಇದ್ದೀರಲ್ಲ ಸರ್, ಈಗ ನ್ಯಾಚುರಲಾಗಿ ಏನಿದೆ ಅಂತಂದರೆ ಹೇಗೆ ಏನು ಎಲ್ಲ ಟಾಪ್ ಟು ಬಾಟಮ್ ನೋಡ್ತಾ ಇದ್ದೀವಿ. ಇವತ್ತೇನು ಕಂಡೀಷನ್ ಇದೆ, ಇನ್ನೂ ಚೆನ್ನಾಗೇ ಬರ್ತಾಯಿದೆ. ಈ ಸಸಿ ಮಾಡಿದ ಕೂಡಲೇ ನೀವು ತೊಗೊಂಡೋಗಿ ನಾವು ನಾಟಿ ಮಾಡಿದ್ರು ಕೂಡ ಒಳ್ಳೆ 100% ನಿಮ್ಗೆ ಸಕ್ಸಸ್ ಆಗುತ್ತೆ, ಡ್ಯಾಮೇಜ್ ಆಗೋಲ್ಲ, ಹೆಲ್ದಿಯಾಗಿದೆ. ಈಗ ಆಲ್ರೆಡಿ ನಾವು 5000 ಸಸಿ ಮಾರಿದ್ದೀವಿ, ಇನ್ನೂ ಸುಮಾರು ಬುಕ್ಕಿಂಗ್ ಆಗ್ತಾಯಿದೆ. ಯಾರಿಗಾದ್ರೂ ಬೇಕಾದ್ರೆ 1 ಲಕ್ಷ ಸಸಿ ತನಕ ನನ್ನ ಸ್ಟಾಕ್ ಇದೆ ಸ್ಟೆಮ್ಮು. ಬೇಕಾದರೆ ನಾವು ಒಂದು ರೇಟು ಮಾಡಿ ನೀವು ಫೋನ್ ಮಾಡಿ ನಾನು ಏನು ರೇಟ್ ಬೇಕೋ ಬೇಕಾದ್ರೆ ನಾನು ಕಮ್ಮಿ ರೇಟಿಗೆ ಕೊಡ್ತೀನಿ. ನಮ್ಮಂಥ ರೈತರು ಸ್ವಲ್ಪ ಜನ ಚೆನ್ನಾಗಿರಬೇಕು, ಚೆನ್ನಾಗಿ ಮಾಡಬೇಕು ಅಂತ ನಾನಂತೂ ಪಕ್ಕಾ ಗ್ಯಾರಂಟಿ ಕೊಡ್ತೀನಿ. ನಮ್ಮ ಫಾರ್ಮ್ ಹೌಸ್ ವಿಸಿಟ್ ಮಾಡಿ ನೀವು ನೋಡಿ, ಆಮೇಲೆ ಬೇಕಾದ್ರೆ ನೀವು ಇಷ್ಟವಾದರೆ ತಗೊಳ್ಳಿ ಸರ್. ಇಮಿಡಿಯೇಟಾಗಿ ಬೇಕಾದರೆ ನನ್ನ ಹತ್ರ ಒಂದು 1 ಲಕ್ಷ ಸಸಿ ರೆಡಿ ಇದೆ. ಇದು ಜೀವಾಮೃತ ಅಂತ. ಇದಕ್ಕೆ ಒಂದು 200 ಲೀಟ್ರಿಗೆ 15 ಲೀಟ್ರು ಗೋಮೂತ್ರ, ಒಂದು 2 kg ಬೆಲ್ಲ, 2 kg ಹಿಟ್ಟು, ಶೇಂಗಾ ಹಿಟ್ಟು ಬಿಟ್ಟು ಆಯಿಲ್ ಬರುವ ಅಂತ ಹಿಟ್ಟು ಬಿಟ್ಬಿಟ್ಟು ಬೀಜನ ಬೇರೆ ಯಾವ್ದು ಬೇಕಾದ್ರೆ ಹಾಕ್ಬೋದು 2 kg. ಆಮೇಲೆ 10 kg ಸಗಣಿ ಎಲ್ಲ ಹಾಕ್ಬಿಟ್ಟು ಒಂದು ಚೂರು ಮುತ್ತು ಮಣ್ಣು ಒಂದು ಅರ್ಧ kg ಹಾಕ್ಬಿಟ್ಟು 7 ಡೇಸ್ ಈ ಥರ ಫರ್ಮೆಂಟೇಷನ್ ಮಾಡಬೇಕು. ಈ ಥರ ಮಾಡಿದ್ರೆ 1 ಲೀಟ್ರಿಗೆ 5 ಲೀಟ್ರು ವಾಟ್ರ್ ಬೆರೆಸ್ಬಿಟ್ಟು ನಾವು ಇದನ್ನು ಫಿಲ್ಟ್ರ್ ಮಾಡಿ ಡ್ರಿಪ್ ಮುಖಾಂತರ ನಾವು ಇದಕ್ಕೆ ಎವರಿ ವೀಕ್ ಕೊಡ್ತಾ ಇರ್ತೀವಿ. ಅದು ಕೊಡ್ತಾ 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 ಏನಾಗುತ್ತೆ ಅಂತಂದರೆ ಇದು ಸಿಕ್ಕಾಪಟ್ಟೆ ಗ್ರೋತ್ ಆಗಿದೆ. ನಿಮಗೆ ಎರೆಹುಳ ಏನಂತೀವೋ ಅದೆಲ್ಲ ಸಿಕ್ಕಾಪಟ್ಟೆ ಇದೆ ನಮ್ಮ ತೋಟದಲ್ಲಿ, ಸಿಕ್ಕಾಪಟ್ಟೆ ಬರ್ತಾಯಿದೆ. ಸೊ ಇದನ್ನು ಬಿಟ್ಟರೆ ನಾವೇನು ಕೊಡಲ್ಲ. ಗೊಬ್ಬರ, ಗೋಕುಮಾಮೃತ, ಜೀವಾಮೃತ ಇಷ್ಟು ಬಿಟ್ಟರೆ ನಾವೇನು ಕೊಡಲ್ಲ. ಎಲ್ಲ ನಮ್ಮಲ್ಲಿ ಜೀರೋ ಬಡ್ಜೆಟ್ನಲ್ಲಿ ನಾವು ವ್ಯವಸಾಯ ಮಾಡ್ತೀವಿ. ಅಷ್ಟು ಬಿಟ್ಟರೆ ಇನ್ನೇನು ಕೊಡೋಕೆ ಹೋಗೋದು ಎಲ್ಲ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಸರ್. ಇದು ಒಂದು ರೈನ್ ಗನ್ನು ಅಂತ. ನಮಗೆ ಏಪ್ರಿಲ್ ಮೇ 2 ತಿಂಗಳು ಎವ್ರಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ 1 ಎಕರೆಗೆ ಇವಾಗ ಹಾಕಿದ್ದು ಸದ್ಯಕ್ಕೆ ಈ ನೆಕ್ಸ್ಟ್ ಎಲ್ಲ ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ. ಸೊ ಎಕರೆಗೆ 4-5 ಗನ್ ಹಾಕಿದ್ದೀವಿ. 5 ಗನ್ ನಿಮಗೆ ಡಿಸ್ಟೆನ್ಸ್ ಬಂದುಬಿಟ್ಟು 120 ಫೀಟ್ ಬೀಳುತ್ತೆ ಎರಡು ಸೈಡ್ ಸೇರಿ. ಆ ಥರ ಒಂದು 5 ಗನ್ನು ಒಂದು 20 to 25 minute ಮಧ್ಯಾಹ್ನ 12 to 3 ಓ ಕ್ಲಾಕ್ಲಿಂದ ಆನ್ ಮಾಡಿ ಆಫ್ ಮಾಡ್ತೀವಿ. ಅದು ಆವಾಗ ಅಂದರೆ ನಿಮಗೆ ಆ ಮೇಲ್ಗಡೆ ಹೀಟೆಲ್ಲ ಅಬ್ಸರ್ವ್ ಮಾಡಿಕೊಂಡು ಈ ಸ್ಟೆಮ್ ಏನಿದೆಯೋ ಗ್ರೀನಾಗೇ ಇರುತ್ತೆ. ಸೊ ಅದರಲ್ಲಿ ನಮಗೆ ನೆಕ್ಸ್ಟ್ ಫ್ಲವರ್ ಡ್ರಾಪ್ ಆಗೋಲ್ಲ, ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸಾಗಿ ಗ್ರೋತ್ ಆಗುತ್ತೆ, ಒಳ್ಳೆ ಫ್ಲವರ್ ಬರೋಕ್ಕೆ ಐಡಿಯಾ ಇರುತ್ತಂತ. ನೆಕ್ಸ್ಟ್ ಟೈಮ್ ಲಾಸ್ಟ್ ಟೈಮ್ ಯಾರು ಏನೇನೋ ಹೇಳಿದ್ರು, ಕೈಲಿ ಹೊಡೀರಿ, ಇನ್ನೊಂದು ಹೊಡೀರಿ, ಇನ್ನೊಂದು ಮ್ಯಾಟ್ ಹಾಕ್ರಿ ಅಂತ. ಏನು ಬೇಡ, ಇದೇ ಥರ ಟ್ರೈ ಮಾಡೋಣ ಅಂತ ಮಾಡಿದ್ದಕ್ಕೆ ಇದನ್ನು ಲಾಸ್ಟ್ ಇಯರ್ ಸಕ್ಸಸ್ ಆಯಿತು. ಸೊ ಇದೇ ಥರ ಎಲ್ಲ ಮಾಡ್ತಾಯಿದ್ದೀನಿ.
ಕಂಪ್ಲೀಟ್ ಆರ್ಗ್ಯಾನಿಕ್ ಅಂತ ನೀವು ಹೇಳಿದ್ರಲ್ಲ, ಸೊ ಈಗ ಕೆಮಿಕಲ್ ಮಾಡೋದಕ್ಕೂ ಆರ್ಗ್ಯಾನಿಕ್ ಮಾಡೋದಕ್ಕೂ ರೋಗದ ಹತೋಟಿಲಿ ಏನಾದರೂ ಸಮಸ್ಯೆಗಳು ಬರುತ್ತಾ?
ಓಕೆ, ಸಮಸ್ಯೆ 100% ಬರ್ತಾಯಿಲ್ಲ ಸರ್. ಯಾಕಂತಂದರೆ ಈ ರೋಗ ಬರುತ್ತೆ ಇಲ್ಲ ಅಂತಲ್ಲ, ಫಂಗಸ್ ಒಂದು ಬಿಟ್ಟರೆ ಇನ್ನೇನು ರೋಗ ಇಲ್ಲ ಇದಕ್ಕೆ. ಆ ಫಂಗಸ್ಗೆ ಏನು ಮಾಡ್ತೀವಿ ಅಂತಂದರೆ ಗೋಮೂತ್ರ, ಈ ಪಂಚಗವ್ಯ, ಆಮೇಲೆ ಅಗ್ನಿಹೋತ್ರ ಇದೆಲ್ಲ ನಾವು ರೆಡಿ ಮಾಡಿಕೊಂಡು, ಅಗ್ನಿಅಸ್ತ್ರ ರೆಡಿ ಮಾಡಿಕೊಂಡು ಒಂದು ಸಲ ಬಿಟ್ಟರೆ ಕ್ಲಿಯರಾಗಿ ಹೊಟ್ಟೋಗುತ್ತೆ.
ನೀರನ್ನು ಹಾಯಿಸೋ ಪದ್ಧತಿ ಹೇಗೆ ಮಾಡ್ತೀರಾ ನೀವು ಅಂತ?
ನೀರು ಏನೇ ಇಲ್ಲ ಸರ್, ಚಳಿಗಾಲದಲ್ಲಿ ನೀರೇ ಬೇಕಿಲ್ಲ ಇದಕ್ಕೆ. ಜೂನ್ ಟು ಫೆಬ್ರವರಿ ತನಕ ನೀರೇ ಬೇಕಿಲ್ಲ, ಡಿಪೆಂಡ್ ಆಫ್ ಕ್ಲೈಮೇಟು. ಯಾಕಂದರೆ ಮಳೆ ಬರ್ತದೆ ಹೆಂಗಿದ್ರೂ ಮಂತ್ಲಿ ಒನ್ ಟೈಮ್ ಬರುತ್ತೆ. ಒನ್ ಟೈಮ್ ಫುಲ್ ಬಂದಾಗ ಸೆಂಟ್ರಲ್ ಒಂದು ಮಂತ್ಲಿ ಒನ್ ಟೈಮ್ ಕೊಟ್ಟರೆ ಸಾಕು ಇದಕ್ಕೆ. ಈ ಕಂಡೀಷನ್ ನೋಡಿಕೊಂಡು February, March, April, May, June ಈ 5 ತಿಂಗಳು ಮಾತ್ರ ಎವ್ರಿ ವೀಕ್ 2 ಟೈಮ್ಸ್ ಕೊಡಬೇಕು ವೀಕು. ಅದರಲ್ಲಿ ಸೆಂಟ್ರಲ್ ಏನೋ ಮಳೆ ಬಂತು ಅಂದರೆ ಬೇಡ. ಆ ಕಂಡೀಷನ್ ನೋಡಿಕೊಂಡು ಈ ಒಳಗಡೆ ಬೇರು ಏನು ಸತ್ತ ಹೇಗಿದೆ ಏನು ನೋಡ್ಕೊಂಡ್ಬಿಟ್ಟು ಬೇಕಾದ್ರೆ ಆವರೇಜ್ ಮಂತ್ಲಿ ಒಂದು 5 ಟೈಮ್ಸು ನಾವು ವಾಟರ್ ಕೊಡಬೇಕು 5 ಮಂತ್ಸ್. ಅಷ್ಟು ಬಿಟ್ಟರೆ ಇನ್ನೇನು ಮೇಂಟೆನೆನ್ಸ್ ಇಲ್ಲ. ಗೊಬ್ಬರ ಮಾತ್ರ ನಾವು ಆರ್ಗಾನಿಕ್ ಈ ಥರ ಗೊಬ್ಬರ ಒಂದು 3 ಸಲ ಹಾಕ್ಬಿಟ್ಟು ಬೇವಿನ ಹಿಂಡಿ ಅದು ಇದು ಎಲ್ಲ ಸ್ಪ್ರೇ ಮಾಡ್ಕೊಂಬಿಟ್ರೆ ಕ್ಲೀನಾಗಿ ಬರ್ತದೆ.
ಸರ್, ಈಗ ಒಟ್ಟಾರೆ ನಿಮ್ಮದು ಈಗಿರ್ತಕ್ಕಂಥ ಬೈಲು ಎಷ್ಟು ಟೋಟಲ್ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ, ಈವರೆಗೂ ನಿಮ್ಮ ಇದರಲ್ಲಿ ಎಷ್ಟು ತಕ್ಕೊಂಡಿದ್ದೀರಾ ನೀವು ಅಂತ?
ಈಗ ನಮ್ಮದು ಏನೇ ಇಲ್ಲಮ್ಮ, ಫಸ್ಟು ಇಟ್ಟಿದ್ದು 1 ಎಕರೆ ಡ್ರಾಗನ್ನು. ಆ 1 ಎಕರೆಲ್ಲಿ ಒಂದು 10 ಟನ್ಸ್ ಬಂತು, 2 ಇಯರ್ಸ್ ಸೇರಿಸಿ 10 ಟನ್ಸಲ್ಲಿ ಒಂದು 12 ಲ್ಯಾಕ್ಸ್ ಬಂದಿದೆ. ಮಿಕ್ಕಿದ್ದು ನಾವೊಂದು ಇನ್ನೊಂದು 2 ಎಕರೆ ಸೆಕೆಂಡ್ ಸ್ಟೇಜ್ ಇಟ್ಟಿದ್ದು. ಅದು ನೆಕ್ಸ್ಟ್ ಇಯರ್ ನಮಗೆ ಮೂರು ಸೇರಿಕೊಂಡ್ರೆ ಒಂದು 30 ಟನ್ಸ್ ಬರ್ಬೋದು. 30 ಟನ್ಸ್ 100 ರುಪೀಸ್ ಲೆಕ್ಕ ಹಾಕ್ಕೊಂಡ್ರೆ ಕೂಡ 30 ಲ್ಯಾಕ್ಸ್ ಆಗುತ್ತೆ ಎಲ್ಲ ಖರ್ಚು ಹೋಗಿ ನಮಗೆ. ಆಮೇಲೆ ಡ್ರಾಗನ್ ಅವಕಾಡೋ ಬೇರೆ ಇಟ್ಟಿದ್ದೀವಿ, ಅದು ಒಂದು ಪಾಯಿಂಟ್ ಹೇಳ್ತೀನಿ. ಅವಕಾಡೋ ಬೇರೆ ಇದೆ, ಬಟರ್ ಫ್ರೂಟು, ಅದೊಂದು 2 ಎಕರೆ ಇಟ್ಟಿದ್ದೀವಿ, ಅದೊಂದು 300 ಗಿಡ ಇದೆ. ಅದು ಒಳ್ಳೆ ಮಾರ್ಕೆಟ್ ಇದೆ, ಆಂಧ್ರದಲ್ಲಿ ಒಳ್ಳೆ ಮಾರ್ಕೆಟ್ ಇದೆ ಅದು. ಪಾರು ಕೆಜಿ ನಮ್ಮ ಬೆಂಗಳೂರು ಮಾಲಲ್ಲೇ ಕೂಡ 350 ರುಪೀಸ್, 300 ರುಪೀಸ್, 400 ರುಪೀಸ್ ಇದೆ. ಇದು ಒಂದು ಆರ್ಕಾ ಸುಪ್ರೀಮ್ ಅಂತ ನಾವು ಬೆಂಗಳೂರಿಂದ ತಂದಿದ್ದು IHRಯಿಂದ. ಅದಕ್ಕೂ ಒಳ್ಳೆ ಮಾರ್ಕೆಟ್ ಇದೆ. ಅದು ಒಂದು 250 ರುಪೀಸ್, 200 ರುಪೀಸ್ ಇಲ್ಲಿ ಹೋಗ್ತಾ ಇದೆ. ನೆಕ್ಸ್ಟ್ ಇಯರಿಂದ ಅದು ಒಂದು ನಮಗೊಂದು ಫಸ್ಟ್ ಇಯರ್ ಒಂದರಿಂದ ಒಂದು 3 ಟನ್, 2 ಟನ್ನಿಂದ 3 ಟನ್ ಬರ್ಬೋದು. ಆಮೇಲೆ every year 2 ton 3 ton extra ಆಗ್ತಾ ಇರ್ತದೆ. ಅದೊಂದು 6 ಲಕ್ಷದಿಂದ 10 ಲಕ್ಷ ತನಕ ಸಿಗತ್ತೆ. ಆಮೇಲೆ ಹಸುವಿನಿಂದ ಸ್ವಲ್ಪ ಇನ್ಕಮು. ಬಟ್ ಟೋಟಲ್ ನನಗೇನಿದ್ರು ಅಂದರೆ 2025ರಿಂದ ನನ್ನ ಇನ್ಕಮ್ಮು ಇಲ್ಲಿ 15 ಎಕರೆ ಲ್ಯಾಂಡ್ ಇದೆ. ಅದರಲ್ಲಿ ಒಂದು 6 ಎಕರೆ ಮಾತ್ರ ನಾನು ಕಮರ್ಷಿಯಲ್ ಕ್ರಾಪ್ ಮಾಡಿದ್ದೀನಿ. ಕಮ್ಮಿ ಅಂದರೆ ಕೂಡ ಒಂದು 40 to 45 lakhs ನಮಗೆ ಇನ್ಕಮ್ ಮಾಡ್ತೀನಿ ಪರ್ ಇಯರ್ ಎಲ್ಲ ಹೋಗಿ.
ಪ್ರತಿಯೊಬ್ಬ ರೈತರಲ್ಲೂ ಬರೋದೇನೆಂದರೆ ಇದು ಈಗ ಮಾರ್ಕೆಟಲ್ಲಿ ಹೋಗ್ತಾ ಇಲ್ಲ, ಜನ ನಂಬಿ ಮೋಸ ಹೋಗ್ಬೇಡಿ ಅನ್ನೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರ?
ಏನು 100% ಹೋಗುತ್ತೆ ಸರ್. ನನಗೆ ಗೊತ್ತಿದ್ದಂಗೆ ನನಗೂ ಭಯ ಹಂಗೆ ಇಟ್ಟರು. ಬಟ್ ನಾವು ಮಾರ್ಕೆಟಿಂಗಲ್ಲಿ ಬಂದು ಎಲ್ಲ ಮಾಡಿ ಫಲ ತಗೊಂಡು ನಾವು ಮಾರ್ಕೆಟಿಂಗ್ ಮಾಡೋದ್ರಿಂದ ಭಾಳ ಈಸಿಯಾದ ಪುಷ್ ಆಗ್ತಾಯಿದೆ. ಲಾಸ್ಟ್ ಇಯರ್ 1 ಲಕ್ಷ ಟನ್ ಹೋಗಿತ್ತಂದರೆ ಈ ಇಯರ್ 1,50,000 ಟನ್ ಡಿಮ್ಯಾಂಡ್ ಇದೆ. ಜನ ತಿನ್ನೋರು ಜಾಸ್ತಿ ಆಗ್ತಾಯಿದ್ದಾರೆ. ಈಗ ವಿಲೇಜಲ್ಲಿ ಕೂಡ ಡ್ರಾಗನ್ ತಿಂದರೆ ಏನಾಗುತ್ತೆ, ಎಲ್ಲ ಓದಿದವರು ಎಜುಕೇಟೆಡು ಎಲ್ಲ ಅಫಿಷಿಯಲ್ ಆಗ್ತಾಯಿದ್ದಾರೆ. ಅದರಿಂದ ಡ್ರಾಗನ್ನಲ್ಲಿ ಏನು ಬೆನಿಫಿಟ್ಸ್ ಇದೆ ಅಂತ ಅವ್ರು ಗೂಗಲ್ ಅವರೇ ಚೆಕ್ ಮಾಡ್ತಾಯಿದ್ದಾರೆ. ಅದರಲ್ಲಿ ತಿಂದರೆ ಏನಾಗುತ್ತೆ ನಾವು ಹೇಳಬೇಕಾಗಿಲ್ಲ, ಅವರೇ ತಿಳ್ಕೊಂಡು ಬರ್ತಾಯಿದ್ದಾರೆ. ನಮ್ಮ ಜಾಗಕ್ಕೆ ಎಂಥ ಜಾಗಕ್ಕೆ ಹೋದರೆ ಎಲ್ಲ ಒಳ್ಳೆ ಎಣ್ಣೆ ಹಣ್ಣು ಸಿಗತ್ತೆ. ಮಾವಿನ ಹಣ್ಣು ತಿಂದರೆ ಏನಾಗುತ್ತೆ, ಮಾವಿನ ಹಣ್ಣು ಒಳ್ಳೆಯದೇ, ಬಟ್ ಏನಾಗುತ್ತೆ, ಹೆಂಗೆ ಎಷ್ಟು ಬೆನಿಫಿಟ್ ಇದೆ ಅಂತ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಭಾಳ ಇದೆ. ಅದರಿಂದ ಡ್ರಾಗನಿಗೆ ಇನ್ನೂ ಬರ್ತಾ ವರ್ಷ ವರ್ಷಕ್ಕೆ ವರ್ಷ ವರ್ಷಕ್ಕೆ ಇನ್ಕ್ರೀಸ್ ಆಗುತ್ತೆ ವಿನಃ ಕಡಿಮೆ ಅಂತೂ ಆಗಲ್ಲ. ಕಷ್ಟ ಬೀಳಬೇಕಂತಂದರೆ ಕೇರ್ ಜಾಸ್ತಿ ತೊಗೊಳ್ಬೇಕು. ಏನೋ ಡ್ರಾಗನ್ ಇಟ್ಬಿಟ್ಟಿದ್ದೀವಿ, ಫುಲ್ ಒಂದು ಗಿಡ ಹಾಕ್ಬಿಟ್ಟಿದ್ದೀವಿ, ಅಲ್ಲ ಒಂದು 6 ತಿಂಗಳು ಕಾಯಿ ಬಂದ್ಬಿಡುತ್ತೆ ಅಂದರೆ ಅದು ಬರಲ್ಲ. ಇದು ಡೈಲಿ ವಿಸಿಟಿಂಗ್ ಇರಬೇಕು, ಇದು ಮಗು ಥರ ನೋಡ್ಕೋಬೇಕು. ಅದಕ್ಕೆ ಯಾವ ಫಂಗಸ್ ಬರುತ್ತಾ, ಏನು ಬರುತ್ತೆ, ಯಾವ ಥರ ಟೈಮಲ್ಲಿ ಗೊಬ್ಬರ ಹಾಕಬೇಕು, ಮಾಡಬೇಕು, ಎಲ್ಲ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರೇನೆ ಆಗೋದು. ಎಲ್ಲ ನನಗೆ ಗೊತ್ತು ಅಂತ ಆಗಲ್ಲ, ಗೊತ್ತಿರೋರನ್ನ ಕೇಳಬೇಕು, ಅದನ್ನು ಅಡ್ವೈಸ್ ತೊಗೊಳ್ಬೇಕು. ಅದೇ ಥರ ಮೇಂಟೈನ್ ಮಾಡ್ಕೊಂಡು ಹೋದರೆ ನಮ್ಗೆ ಡ್ರಾಗನ್ 100% ಸಕ್ಸಸ್ ಆಗುತ್ತೆ.
ಇದು ಎರಡನೇ ವರ್ಷದ ಕ್ರಾಪ್ ಆಗಿರೋದ್ರಿಂದ ಎಷ್ಟು ಇಳುವರಿ ಬಂದಿತ್ತು, ನಿಮಗೆ ಹಾಕಿರೋ ಬಂಡವಾಳ ಎಷ್ಟು ಬಂದಿದೆ ಅಂತ?
ಸರ್, 1 ಎಕರೆಲ್ಲಿ ನನಗೂ 8 ಲಕ್ಷ ಬಂತು. ಫಸ್ಟು 8 ಲಕ್ಷ ಖರ್ಚಾಯಿತು, ಆದರೆ ನನಗೆ 12 ಲಕ್ಷ ಬಂತಾಯಿತು 2 ಇಯರ್ಸ್ ಕ್ರಾಪಲ್ಲಿ. ಅಂದರೆ 2022 ಜನವರಿಗೆ ಆಗಿದ್ದು 2024 ಜನವರಿಗೆ ನನಗೆ ಡಿಸೆಂಬರ್ಗೆ ಎಂಡ್ ಆಗೋಯ್ತು. 2 ವರ್ಷಕ್ಕೆ ಮೂರನೇ ವರ್ಷಕ್ಕೆ ನಮ್ಮ ಸ್ಟೆಮ್ ಬಂದರೆ ಲಾಭ. ಆದರೆ ನಮಗೆ 12 ಲಕ್ಷ ರೂಪಾಯಿ ಇನ್ಕಮ್ ಬಂದಿದೆ. ಯಾವುದು 1 ಎಕರಲ್ಲಿ ಬಂತಲ್ಲ, 4 ಲ್ಯಾಕ್ಸ್ ಎಕ್ಸ್ಟ್ರಾ ಬಂತಲ್ಲ. ಮಿಕ್ಕಿದೆಲ್ಲ ಲೇಬರು ಗೀಬರು ಅವರು ಎಲ್ಲ ಅದರಲ್ಲೇ ಹೊತ್ತೋಯ್ತು ನನಗೆ. ಆರಾಮಾಗಿ ಮಾಡ್ಬೋದು. 50 ರೂಪಾಯಿ ಪರ್ kg ಸಿಕ್ಕಿದ್ರು ಕೂಡ ನಮಗೆ ಇನ್ಕಮ್ಮೇ. ಯಾವುದ್ರಲ್ಲಿ ಇಲ್ಲ, ಯಾವ ಪಾಡಿ ಮಾಡಿದ್ರೂ, ಕಳೆಯಕ್ಕೆ ಹಾಕಿದ್ರು, ಕಬ್ಬು ಹಾಕಿದ್ರು ಯಾವುದ್ರಲ್ಲಿ ಇಲ್ಲ. ಆದ್ದರಿಂದ ಆರಾಮಾಗಿ ಅಂದರೆ ಏನಂದರೆ ಕಬ್ಬು ಹಾಕ್ಬಿಟ್ಟು ಆರಾಮ ಮನೇಲಿ ಕೂತ್ಕೊಂಡ್ಬಿಟ್ರೆ ದುಡ್ಡು ಬರುತ್ತೆ, ಎಷ್ಟೋ ಒಂದಷ್ಟು ಬರುತ್ತೆ, ಆಗಲ್ಲ ಇದು. ಬಟ್ ಡೈಲಿ ವಿಸಿಟ್ ಇರಬೇಕು, ಡೈಲಿ ಇದನ್ನು ನೋಡಬೇಕು, ಡೈಲಿ ಇದನ್ನು ವಿಚಾರಿಸ್ಕೋಬೇಕು ಗಿಡನ, ಆವಾಗ ನಿಮಗೆ ಇನ್ಕಮ್ ಬರುತ್ತೆ. ಡ್ರಾಗನ್ ಅಂತ ಅಂದರೆ ನಾವು ಮಗು ಥರ ಸಾಕ್ಕೋಬೇಕು.
ಅಷ್ಟೇ ಸರ್. ಈಗ ಲಾಸ್ಟ್ ಟೈಮ್ ಕಟಾವು ಮಾಡಿದಾಗ ನೀವು ಎಲ್ಲಿ ಮಾರ್ಕೆಟ್ ಮಾಡಿದ್ರಿ, ಎಲ್ಲೆಲ್ಲಿ ಮಾರ್ಕೆಟ್ ಸೂಕ್ತವಾಗಿದೆ ಇದಕ್ಕೆ ಅಂತ?
ಇದು ನಮಗೆ ನೋಡಿ ತೋಟದಲ್ಲೇ ಸುಮಾರು ಒಂದು 9-10 ಟನ್ನಲ್ಲಿ ಈ ಇಯರ್ಸು ಲಾಸ್ಟ್ ಟೈಮು 1 ಟನ್ನು ನಾವು ಇಲ್ಲೇ ತೋಟದಲ್ಲೇ ಮಾರಿಬಿಟ್ವಿ. ಈ 9 ಟನ್ನು ಆಲ್ಮೋಸ್ಟ್ ಈಗ ತಿರುಪತಿ, ಚೆನ್ನೈ, ಬೆಂಗಳೂರು ಎಲ್ಲ ಹತ್ರ ಇರೋದ್ರಿಂದ ಬೆಂಗಳೂರಿಗೆ ಹೋಗಲೇ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಡಲ್ಲಿತ್ತಲ್ಲಿ. ನಮಗೆ ಇಲ್ಲೇ ಒಳ್ಳೆ ಮಾರ್ಕೆಟ್ 101, 120, 150 ರುಪೀಸ್ ಇಲ್ಲ ತಿರುಪತಿ ಮಾರ್ಕೆಟೇ ಸಿಕ್ತು. ತಿರುಪತಿ, ನೆಲ್ಲೂರು, ಈ ಕಡೆ ಚಿತ್ತೂರು, ಈ ತೋಟದಲ್ಲಿ ಒಂದು 2 ಟನ್ ಮಾರಿದ್ವಿ, ಒಂದು 7 ಟನ್ನು ತಿರುಪತಿ ಕಳಿಸಿದ್ವಿ. ಅಲ್ಲಿ ಒಂದು 170ರಿಂದ 120 ತನಕ ಅಂದರೆ 1,20,000ದಿಂದ 1,70,000 ತನಕ ಪರ್ ಟನ್ನು ಅದನ್ನು ಅಲ್ಲಿ ಸೇಲ್ ಆಗಿದೆ ಹೋಲ್ಸೇಲ್. ಈ ಬ್ರಾಂಚ್ ಈ ಥರ ಬಿಡಬಾರ್ದಾಗಿತ್ತು, ಇವೊಂದು ಬಿಟ್ಬಿಟ್ಟಿದ್ದಾರೆ ನಮ್ಮವರು.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಎವರಿ ಸ್ಟೆಮ್ಮಲ್ಲಿ ಬ್ರಾಂಚ್ ಬರ್ತಾನೆ ಇರ್ತದೆ, ಅದು ಕಟ್ ಮಾಡ್ತಾನೇ ಇರಬೇಕು.
ಹ್ಞೂ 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 ಹ್ಞೂ.
ಕಟ್ ಮಾಡಿ ನಾವು ಇದನ್ನು ಮೇಲೆ ಸಿಂಗಲ್ ಬ್ರಾಂಚ್ ತಗೊಂಡೋಗಿ ಮೇಲೆ ಬಿಟ್ಬಿಡ್ಬೇಕು. ಇಲ್ಲ ಅಂತಂದ್ರೆ ಇದೇನಾಗುತ್ತೆ ಅಂದ್ರೆ ಕಟ್ಟಿಲ್ಲ ಮೇಲೆ ಹೋಗಿಲ್ಲ ಅಂದರೆ ಇದು ಈಗ ಹಂಗೆ ಬುಗ್ಬಿಡುತ್ತೆ.
ಸರಿಗ
ಹಾಂ ಹಾಂ
ಡ್ರ್ಯಾಗನ್ನಲ್ಲಿ ನೀವು ಕೇಳಿದಾಗೆ ಎಷ್ಟು ವೆರೈಟಿಗಳು ಬರುತ್ತೆ, ನಿಮ್ಮಲ್ಲಿ ಎಷ್ಟು ರೀತಿಯ ಕಲರು ಮತ್ತು ವೆರೈಟಿಗಳಿದ್ದಾವೆ ಅಂತ?
ಹ್ಞೂ ಹ್ಞೂ ಇದು ತಗೊಂಡ್ರೆ ನಮ್ಮ ಇಂಡಿಯಾದಲ್ಲಿ ನಾಟಿನೂ ಹೈಬ್ರಿಡು ಎಲ್ಲ ಸೇರಿ ಈಗ ಪ್ರಸ್ತುತ 40 ವೆರೈಟಿ ಪ್ರೆಸೆಂಟ್ ಇದೆ ಸರ್. ಸೊ ಇದು ನಮ್ಮ ವರ್ಲ್ಡ್ ಪ್ರಕಾರ ತೊಗೊಂಡ್ಬಿಟ್ರೆ 100 and 200 variety ತನಕ ಇದೆಯಂತೆ. ಬಟ್ ನಾನು ಹಾಕಿರೋದು ಬಂದುಬಿಟ್ಟು ನಾನು ರಿಸರ್ಚ್ ಮಾಡಿ ಈ ಕ್ಲೈಮೇಟಿಗೆ ಏನಾಗುತ್ತೆ ಹೆಂಗಾಗುತ್ತೆ ಅಂತ 2000 ಕಿಲೋಮೀಟ್ರ್ ಸುತ್ತಿದ್ದೀನಿ ನಾನು. ಈ ಕಡೆ ಗುಜರಾತಿಂದ ಹಿಡ್ಕೊಂಡು ನಮ್ಮ ಕರ್ನಾಟಕ ಎಲ್ಲ ಸುತ್ತಿದ್ದೀನಿ. ಕೊನೆಗೆ ಇಲ್ಲೇ ಸಿಕ್ತು, ನಮ್ಮ ಬೆಂಗಳೂರಲ್ಲೇ ಸಿಕ್ತು, ಕರ್ನಾಟಕದಲ್ಲೇ ಸಿಕ್ತು. ಅಲ್ಲಿಂದ ತಗೊಂಬಂದು ಪ್ಲಾಂಟೇಷನ್ ಮಾಡಿದೆ. ಇದು ಹೆಸರು ಬಂದುಬಿಟ್ಟು CMN red ಅಂತ, ಅದು ತೈವಾನ್ ಪಿಂಕು ಅಂತ, ಇನ್ನೊಂದು ಮೊರೆಕನ್ ರೆಡ್ಡು ಅಂತ, ಮೂರು ಮಾತ್ರ ನಾನು ಇಟ್ಕೊಂಡಿದ್ದೆ. ಅದರಲ್ಲಿ ಬೆಸ್ಟ್ ಅಂತಂದರೆ ತೈವಾನ್ ಪಿಂಕು ಚೆನ್ನಾಗಿದೆ, CMN red ಚೆನ್ನಾಗಿದೆ. 40 ಡಿಗ್ರಿ ತನಕ, 42 ಡಿಗ್ರಿ ತನಕ ತಡ್ಕೊಳ್ತದೆ ಇದು. ಆಮೇಲೆ ಈಲ್ಡು ಪರ್ ಏಕರ್ಗೆ 1 ಟನ್ 1 ಪಾಯಿಂಟ್ ಅದು 10 ಟನ್ 11 ಟನ್ 12 ಟನ್ ಕೂಡ ಬರುತ್ತೆ ಥರ್ಡ್ ಇಯರಿಂದ. ಸೊ ಈ ಇಯರ್ ನನಗೆ 10 ಟನ್ ಬಂದಿದೆ ಎರಡನೇ ವರ್ಷ.
ಸರ್, ಈಗ ನೀವು ಯಾವ ಸೀಸನಲ್ಲಿ ಯಾವ ಮಂತಲ್ಲಿ ನೀವು ನಾಟಿ ಮಾಡಿದ್ರಿ ಅಂತ?
ಸಮಯ ಅಂತಂದರೆ ನಮಗೆ ಇವಾಗ ಜೂನ್ನಿಂದ ಹಿಡ್ಕೊಂಡು ಫೆಬ್ರವರಿ ತನಕ ನಾಟಿ ಮಾಡ್ಬೋದು. ಯಾಕಂತಂದರೆ ಫೆಬ್ರವರಿ ಇವಾಗ ಈ ಟೈಮಲ್ಲಿ ನಮಗೆ ಸ್ಟೆಮ್ ಸಿಗತ್ತೆ, ಈ ಗಿಡ ಸಿಗೋದಿಲ್ಲ. ಇವಾಗ ಏನಾಗುತ್ತೆ, ಕೆಲವರು ಏನೇನು ಮಾಡ್ತಾರೆ ನರ್ಸರಿನವರು ಈ ಸ್ಟೆಮ್ ತೊಗೊಂಡು ಈಗ ನಾಟಿ ಇದು ಮಾಡಿರ್ತಾರೆ ಯಾವುದೋ ಪ್ಯಾಕೆಟ್ಗೆ.
ಪಾಕೆಟ್ಗೆ ಹಾಕಿ.
ಅವರು ಇನ್ನೊಂದು 2 ಮಂತ್ಸ್ 3 ಮಂತ್ಸ್ ಬೆಳೆಸ್ಬಿಟ್ಟು ಮಾಡುವಾಗ ಜೂನ್ ತನಕ ಲೆವೆಲ್ ಬರುತ್ತೆ. ಜೂನ್ ನಮಗೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಆ ಟೈಮಲ್ಲಿ ಕೂಡ ನಾಟಿ ಮಾಡ್ಬೋದು. April, May, February, March, April ಈ 3 ತಿಂಗಳು ಬಿಟ್ಟು ಯಾವಾಗ ಬೇಕಾದ್ರೂ ನಾಟಿ ಮಾಡ್ಕೋಬೋದು.
ಓಕೆ
ಬಟ್ ಸ್ಟೆಮ್ ನಡೆಯೋಕೆ ಸುತ್ತ ಸಮಯ ಅಂತಂತಂದರೆ ಡಿಸೆಂಬರ್ ಟು ಫೆಬ್ರವರಿ ಸ್ಟೆಮ್ಗೆ. ಆವಾಗ ನಿಮಗೆ ಬಿಸಿಲಿರಲ್ಲ, ಹೀಟಿರಲ್ಲ. ಸ್ಟೆಮ್ಮಿಗೂ ಗಿಡಕ್ಕೆ ಡಿಫ್ರೆನ್ಸ್ ಏನಂತಂದರೆ ಅದರಲ್ಲಿ ಅಲ್ಲೇ ಒಂದು ಬೇರು ಬಂದಿರುತ್ತೆ. ಇದು ಬರೀ ಈಗ ಸ್ಟೆಮ್ ಡೈರೆಕ್ಟ್ ಇಟ್ಟು ಡೈರೆಕ್ಟಾಗಿ ಬೇರು ಹೋಗುತ್ತೆ. ಬಟ್ ಏನಾದಂದರೆ ಸ್ಟೆಮ್ಮೇ ಬೆಟ್ರು ಗಿಡಕ್ಕಂತ. ಅದರಲ್ಲಿ ಫೈಲರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದರಲ್ಲಿ ಫೈಲರ್ ಆಗಲ್ಲ, ಏನು ಇಟ್ಟಿರ್ತದೆ ಬರ್ತಾ ಇರ್ತದೆ. ಸೊ ಅಷ್ಟೇ.
ಓಕೆ. ಸರ್, ಈಗ ಅಂದರೆ ನೀವು ನಾಟಿ ಮಾಡೋ ಒಂದು ಪದ್ಧತಿ, ಯಾಕೆಂದರೆ ಕೆಲವಾರು ರೈತರಿಗೆ ಗೊತ್ತೇ ಇರಲ್ಲ ಪಾಪ, ಅಂದರೆ ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ.
ಹೌದು.
ಸೊ ನೀವೇನು ನೋಡಿದ್ರಲ್ಲ, ಈ ಪೋಲ್ಗಳನ್ನು ಹಾಕಿದ್ದೀರಲ್ಲ, ಫಸ್ಟು ನೀವು ಪೋಲ್ ನಾಟಿ ಮಾಡಿ ಆಮೇಲೆ ಬದುಗಳನ್ನು ಏರಿಸಿರೋದು ಹೇಗೆ ಅಂತ ಸರ್?
ಇಲ್ಲ, ಪೋಲ್ ನಾಟಿ ಮಾಡಿ ಮಾರ್ಕ್ ಮಾಡಿ ಆಮೇಲೆ ಅದಕ್ಕೆಲ್ಲ ಅರ್ತ್ಯಾಮರ್ ಅಂತ ಬರುತ್ತೆ ಒಂದು ಮಿಷನ್, ಅದರಿಂದ ನಾವು 2 ಫೀಟ್ ಡೆಪ್ತ್ ತೆಗೆದು ಆ 2 ಟು ಡೆಪ್ತೆಲ್ಲ ಮೆಜರ್ಮೆಂಟ್ ಪ್ರಕಾರ ನಾವು ಪೋಲೆಲ್ಲ ನೆಟ್ಟು ಎಲ್ಲ ರಿಂಗು ಎಲ್ಲ ಸೆಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಬದು ಹಾಕಿ, ಬದ್ರ ಮೇಲೆ ಮತ್ತೆ ಗೊಬ್ಬರ ಹಾಕಿ, ಗೊಬ್ಬರ ಮೇಲೆ ಮತ್ತೆ ಡ್ರಿಪ್ ಹಾಕಿ ಡ್ರಿಪ್ ಮೇಲೆ ತರುವತ್ತ ನಾಟಿದ ಕೂಡಲೇ ನಾವು ನೀರು ಬಿಡ್ತಾ ಇರ್ಬೇಕು. ಅದಕ್ಕೆ ಎವರಿ 2 ಡೇಸ್ ಒಂದು ಸಲ ನಾಟಿ ಮಾಡಿದಾಗ ಬಿಡ್ತಾ ಇರ್ಬೇಕು. ಅದರಿಂದ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಫೈನಲ್ಲು ನಾವು ಸ್ಟೆಮ್ ಇಡಬೇಕು.
ಈಗ ಅಟ್ ತಕ್ಕ ಮಟ್ಟಿಗೆ ಲಾಸ್ಟ್ ಫಸಲು ತೆಗೆದಾಗ ನಿಮ್ಗೆ ಎಷ್ಟು ಇಳುವರಿ ಬಂದಿತ್ತು, ಅಂದರೆ ಮೊದಲನೇ ವರ್ಷ ಎಷ್ಟು ಬಂದಿತ್ತು ಅಂತ?
ಫಸ್ಟು ನಾಟಿದ್ದು 9 ತಿಂಗಳಿಗೆ ನಮಗೆ ಫಸ್ಟ್ ಬಂತು. ಯಾಕಂತಂದರೆ ನಾನು ಜನವರಿಲಿಟ್ಟೆ, ಜನವರಿಯಿಂದ ನಮಗೆ ಜೂನ್ಗೆಲ್ಲ ನಿಮ್ಗೆ ಫಸ್ಟು 1 ಟನ್ ಬಂತು. ಆ ಇಯರೆಲ್ಲ ಸೇರಿ ಅಪ್ ಟು 1 kg, 10 kg, 20 kg, 100 kg ಆ ಥರ 1 ಟನ್ ಬಂತು. ಸೊ 2023ರಲ್ಲಿ ಅದು ಬಂದಿದ್ದು. 24ರಲ್ಲಿ ಇವಾಗ ಇದು 9 ಟನ್ ಬಂತು 1 acre ring system CM 100. ಈಗ ನಾವೇನು ತೋರಿಸ್ತಾ ಇದ್ವೋ ಇದರಲ್ಲಿ 9 ಟನ್ ನನಗೆ ಈಲ್ಡ್ ಬಂದಿದೆ. 9 ಟನ್ನು ಕೂಡ 100 ರುಪೀಸ್ ಕಡಿಮೆ ಮಾಡಲ್ಲ, 170 ತಕ್ಕ ಇಂದ ಒಂದು ಸ್ವಲ್ಪ up and down up and down. ತೋಟದಲ್ಲೇ ಸುಮಾರು ಒಂದು 2 ಟನ್ 3 ಟನ್ ಇಲ್ಲೇ ಲೂಸ್ ಮಾರಿದ್ದೀವಿ, ಅದೆಲ್ಲ 150 ಲೆಕ್ಕನೇ ಕೊಟ್ಬಿಟ್ಟಿದ್ದೀನಿ. ಸೊ ಇದು ನಮಗೆ ಲಾರ್ಜಾಗಿ ಹೋಲ್ಸೇಲ್ಗೆ ಹೋಗಿರೋದು 120, ಲಾಸ್ಟ್ 120, 170 ಈ ಮಧ್ಯದಲ್ಲೇ ಹೋಗಿದೆ. ನನಗೆ 8 ಲಕ್ಷ ಖರ್ಚಾಯಿತು, 12 ಲಕ್ಷ ಆಗಲೇ ಬಂದ್ಬಿಡ್ತಲ್ಲ, ಎಲ್ಲ ಬಂದ್ಬಿಡ್ತು ನನಗೆ. ಇದರಲ್ಲಿ 1 ಇಯರ್ಲಲ್ಲಿ ಎಲ್ಲ ಕಂಪ್ಲೀಟ್ ನಮಗೆ ವಜಾ ಆಗೋಯ್ತು. ಹಾಂ,
ಈಗ ಗೊಬ್ಬರಗಳನ್ನೆಲ್ಲ ಹೇಗೆ ಯಾವ ರೀತಿ ಕೊಡ್ತಾ ಇದ್ದೀರಂತ?
ಗೊಬ್ಬರ ಎಲ್ಲ ನಮಗೆ ನೋಡಿಮ್ಮ ಒಂದು ವರ್ಷಕ್ಕೆ 3 ಸಲ ಕೊಡ್ತೀವಿ. 3 ಸಲ ಅಂತಂದರೆ ಎಲ್ಲ ನಿಮಗೆ ದನದ ಗೊಬ್ಬರ, ದನ ಇಲ್ಲ ನಮ್ಮದು, ಹಸುವಿನ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಅದ್ರ ಜೊತೆಗೆ ಟ್ರೈಕೋಡರ್ಮ ಪ್ಲಸ್ಸು ಬೇವಿನ ಹಿಂಡಿ, ಎರಡನೇದು ನಮಗೆ ಶೇಂಗಾ ಹಿಂಡಿ, ಇದೆಲ್ಲ ಮಿಕ್ಸ್ ಮಾಡಿ ಒಂದು 15ರಿಂದ 20 ಹಿಂದ್ಗಡೆಯಿಂದ ತರ್ತಾಯಿದ್ದಾರೆ. ಅಲ್ಲಿ ಪರ್ಮನೆಂಟ್ ಮಾಡ್ತೀವಿ ಒಂದು 10 ಲೋಡ್ 15 ಲೋಡು. ಎಲ್ಲಿಗೆ ಬೇಕೋ ವರ್ಷಕ್ಕೆ 3 ಟೈಮ್ಸ್ ನಾವು ಅದನ್ನು ಅಪ್ಲೈ ಮಾಡ್ತೀವಿ. ಈ ಥರ ಸೇಮ್ ಈ ಥರ ಅಪ್ಲೈ ಮಾಡಿ ತಿರ್ಗಿ ಅದೆಲ್ಲ ನೋಡಿ ಹಿಂಗೆ ಬೆಡ್ ಹಾಕ್ಕೊಂಡು ಆ ಬೆಡ್ ಹಾಕ್ಬಿಟ್ಟು ಮತ್ತೆ ಡ್ರಿಪ್ಪಲ್ಲಿ ನೀರು ಬಿಟ್ಬಿಡ್ತೀವಿ. ನಾವು 100% ಆರ್ಗ್ಯಾನಿಕ್ ಮಾಡ್ತಾ ಇರೋದು.
ಈಗ ನಾನು ಮೇಯ್ನಾಗಿ ನಿಮಗೆ ಪೋಲ್ಗಳನ್ನು ಸ್ವತಃ ನೀವೇ ಮಾಡಿ ಹಾಕಿದ್ದೀರಾ ಅಂತ ನೀವು ಹೇಳಿದ್ರಿ.
ಹೌದು,
ಸೊ ಇದರಿಂದ ಎಷ್ಟು ಉಳಿತಾಯ ಆಗುತ್ತೆ, ಅಂದರೆ ಏನು ಡಿಫ್ರೆನ್ಸ್ ಬರುತ್ತೆ ಕೊಂಡಾಗ ಮತ್ತು ನೀವು ಮಾಡಿದಾಗ?
ಉಳಿತಾಯಕ್ಕಿಂತ ನಮಗೆ ಲೈಫು ಇಂಪಾರ್ಟೆಂಟು ಸರ್. ಲೈಫ್ ಅಂತಂದರೆ ಸೊ 4 by 4 into 4 inch by 4.5 ಇಂಚು ನಿಮಗೆ ಇಂಟು 7 ಫೀಟ್ ಪೋಲ್ಗೆ ರೆಡಿಮೇಡ್ ತೊಗೊಂಡ್ಬಿಟ್ರೆ ನಿಮಗೆ 300 350 ಸಿಗತ್ತೆ. ಪ್ಲಸ್ ಒಂದು 150 200 ರುಪೀಸ್ ರಿಂಗ್ ಸಿಗುತ್ತೆ. ಅಂದರೆ ಎರಡು ಸೇರಿಕೊಂಡ್ರೆ ಒಂದು 500 ಸಿಗುತ್ತೆ. ಇದರಲ್ಲಿ ನನಗೇನು ಇಷ್ಟ ಆಗಿದೆ ಅಂದರೆ 8 mm 8 mm rod ಹಾಕಿ 4 ರಾಡು, ಈ ರಿಂಗು, ಆಮೇಲೆ ಸಿಮೆಂಟ್ ನಮ್ಗೆ ಬೇಕಾದಷ್ಟು ಸಿಮೆಂಟ್ ಹಾಕ್ಕೊಂಡು ಎಲ್ಲ 7 feet height into 2.5 by 2.5 ರಿಂಗಿಗೆ ಇವತ್ತಿನ ಸ್ಟೀಲ್ ಪ್ರಕಾರ, ನಾನು ಆವತ್ತು ಸ್ಟೀಲ್ ಕಡಿಮೆ ಇತ್ತು, ಇವತ್ತಿನ ರೇಟ್ ಪ್ರಕಾರ ಇವತ್ತು ಕರೆಕ್ಟಾಗಿ ಒಂದು ಪೋಲ್ಗೆ ಒಂದು ಪೋಲು ಒಂದು ರಿಂಗಿಗೆ 800 ರುಪೀಸ್ ಇನ್ಕ್ಲೂಡಿಂಗ್ ಲೇಬರೆಲ್ಲ ಮ್ಯಾನುಫ್ಯಾಕ್ಚರಿಂಗಾಗಿ ಅಲ್ಲಿ ಬೀಳುತ್ತೆ. ಸೊ ಅದರಿಂದ ಸಲುವಾಗಿ ನನ್ನ ಓನಾಗಿ ಮಾಡ್ಕೊಂಡಿದ್ದಕ್ಕೆ ನನಗೆ ಜಾಸ್ತಿ ಆಗಿದೆ. ರೆಡಿಮೇಡ್ಗೆ ಹೋದ್ರೆ ಅಂದರೆ ಬೇರೆಯವರಪ್ಪ ಯಾರಪ್ಪ ಮಾಡ್ತಾರೆ ಇದೆಲ್ಲ ಯಾರು ಸಿಗುತ್ತೆ ಅಂತಂದರೆ ನಿಮ್ಗೆ ಇನ್ನೂ ಕಡಿಮೆ ಆಗ್ತದೆ. 350 ರೂಪಾಯಿಗೆ ಒಂದು ಪೋಲ್ ಸಿಗುತ್ತೆ. ಅವನದೇನು ಬರೀ ಸಿಮೆಂಟ್ ಹಾಕಿರ್ತಾನೆ ಅಷ್ಟೇ, ರೋಬೋ ಸ್ಯಾಂಡ್ ಹಾಕ್ಬಿಟ್ಟು ಒಂದು 4 mm ಕಂಬಿ ಒಂದು ಎರಡು ಇಡ್ತಾರೆ ಅಷ್ಟೇ, ಅದು ಹಾಕ್ಬಿಟ್ಟು ಡೈ ಮೇಲೆ. ಸೊ ಅದನ್ನು ಬೇಕಾದ್ರೆ ತೋರಿಸ್ತೀನಿ, ಅದನ್ನು ನೋಡಿ ಮಾಡೋಣ. ಆ ಡೈ ಮೇಲೆ ಒಂದು ಎರಡು ಸ್ಟೀಲ್ ಹಿಂಗೆ ಹಾಕಿಬಿಟ್ಟು 4 mm ರಾಡ್ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕಿ ಕೊಟ್ಬಿಡ್ತಾನೆ. ಇದು 8 mm 4 rod into 7 feet.
ಲಿಂಟಿಲ್ ಥರ ಕಟ್ಟಿ ಅದನ್ನು ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಒಂದು ಬ್ಯಾಗ್ ಸಿಮೆಂಟ್ಗೆ 5 ಪೋಲು. ಅವ್ರೇನು ಮಾಡ್ತಾರೆ ಅಂದರೆ ಒಂದು ಬ್ಯಾಗ್ ಸಿಮೆಂಟ್ಗೆ 12 ಪೋಲ್ ಮಾಡ್ತಾರೆ. ಸೊ ಅದ್ರ ವ್ಯತ್ಯಾಸ ನಿಮಗೆ ಏನು ಬರುತ್ತೆ ಅಂತಂದರೆ ಒಂದು ಪೋಲ್ಗೆ ಇದು 800 ಬೀಳುತ್ತೆ. ಅದು ಒಂದು ನಿಮಗೆ ಒಂದು ಸೆಟ್ಟಿಗೆ ಅದು 50% ನಿಮಗೆ ರೆಡ್ಯೂಸ್ ಆಗುತ್ತೆ. ಇದು ವಿಷಯ.
ಅಂದರೆ ಲೈಫಲ್ಲಿ ಎಷ್ಟು ವ್ಯತ್ಯಾಸ ಬರ್ಬೋದು ಸರ್ ಅದು?
ಲೈಫಲ್ಲಿ ನಿಮಗೆ ಇದು 50 ಇಯರ್ಸ್ ಇರುತ್ತೆ.
ಹಾಂ ಹಾಂ
ಅದು 2 ಇಯರ್ಸ್ 4 ಇಯರ್ಸ್ ಕೂಡ ಒಂದು ಸಲ ಮಳೆ ಬಂದು ಒಂದು ಸಲ ಸೀಸನ್ನು ಕೋಲ್ಡ್ ಸೀಸನ್ ಬಂತು ಅಂದರೆ ಬಿಟ್ಕೊಂಡ್ರೂ ಬಿಟ್ಕೊಳ್ತದೆ. ವರ್ಕ್ ಮಾಡ್ತಾಯಿದ್ರೆ ಬಿದ್ದೋಗ ಸುಮಾರು ಇದ್ದಾವೆ, ಹಂಗೆ ಮುರಿದೋಗ್ಬಿಡ್ತವೆ. ಇದು ಎತ್ತು ಹಾಕಿದ್ರೂ ಮುರಿಯಲ್ಲ ನಮಗೆ. 50 ಇಯರ್ಸ್ ನಿಮಗೆ ಗ್ಯಾರಂಟಿ ಇದು.
ಸರ್, ಈ ಕಂಬಕ್ಕೆ ಬಂದರೆ ಟೋಟಲ್ ಲೆಂತ್ ಎಷ್ಟಿದೆ ಇದು? ಒಳಗಡೆ ಎಷ್ಟು ಹಾಕಿದ್ದೀರಾ ಅಂತ?
So total length 7 feet, 2 ಫೀಟು ಕೆಳಗಡೆ ಹೋಗಿದೆ, 1.5 ಫೀಟ್ ಬೆಡ್ ಆಗಿದೆ.
7 feet ಇದೆ. ಹಾಂ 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 ಓಕೆ
ಅಂದರೆ 2 and 3.5 feet, 3.5 feet ಮೇಲಿದೆ.
ಓಕೆ ಸರ್, ಈಗೇನಿದೆ ಇದಕ್ಕೆ 4 ಕಂದುಗಳನ್ನು ನೀವು ಸೈಡಿಗೆ ಹಾಕಿದಿರಲ್ಲ, 4 ಕಡೆಗೆ.
ಓಕೆ, ಹೌದು ಹೌದು.
ಸೊ ಇದನ್ನು ಯಾಕೆ ನಾವು 1 2 ಹಾಕಿ ಮಾಡಿದಾಗ ಏನು ಡಿಸ್ಅಡ್ವಾಂಟೇಜ್ ಬರುತ್ತೆ ಅಂತ?
1 2 ಬರಲ್ಲ, ಯಾಕಂದರೆ 4 ಸ್ಟೆಮ್ 4 ಹಂಗೆ 4 ಸೈಡೆಲ್ಲ ಹಂಗೆ ಮೇಲೆ ಹೋಗ್ಬೇಕಿದು.
ಓಕೆ.
ಆ ಮೇಲೆ ಹೋಗ್ಬಿಟ್ಟು ನಮಗೆ ಮೇಲೆ ರಿಂಗ್ ಮೇಲೆ ಒಂದು ಸಿಂಗಲ್ ಬರುತ್ತೆ. ಸಿಂಗಲ್ ಆದಮೇಲೆ ಅದಕ್ಕೆ ಒಂದು 6 4 ಇಂಚಸ್ ಇಟ್ಬಿಟ್ಟು ಎಲ್ಲ ಟ್ರಿಮ್ ಮಾಡ್ತೀವಿ. ಆ ಟ್ರಿಮ್ ಮಾಡಿದ್ರೆ ನಿಮಗೆ ಕ್ಯಾನಪಿ ಬ್ರಾಂಚಸ್ ಸ್ಟಾರ್ಟ್ ಆಗ್ತದೆ. ಆ ಬ್ರಾಂಚಸ್ ಲೋಡೆಲ್ಲ ಮೇಲೆ ಇರಬೇಕು. ಕೆಳಗಡೆ ಏನಾಗುತ್ತೆ ಅಂತಂದರೆ ಇಲ್ಲಿ ಸ್ಟೆಮ್ ಬಿಟ್ಟರೆ ಅಲ್ಲಿಂದ ಕೆಳಗೆ ಹಂಗೆ ಬಿದ್ದೋಗ್ಬಿಡುತ್ತೆ. ಅದು ನಾವು ಕೆನಪಿ ಎಲ್ಲಿ ಹೋಗ್ಬೇಕಾದ್ರೆ ಮೇಲೆ ಹೋಗಿ ಲಿಂಕ್ ಲಾಕ್ ಆಗಬೇಕು ಅದು. ಅದರ ಸಲುವಾಗಿ 4 ಪೀಸೇ ತಗೊಂಡೋಗಿ ಮೇಲೆ ಕೊಡ್ತೀವಿ. 4ರಿಂದ ಒಂದು ನಿಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಸುಮಾರು ನೋಡಿ ಒಂದು 2 ಇಯರ್ಸ್ಗೆ ಒಂದು 800 to 100 branches ಬಂದಿದೆ. ಥರ್ಡ್ ಇಯರ್ ಫೋರ್ತ್ ಇಯರು 1000 ಬ್ರಾಂಚಸ್ ಬರ್ತದೆ. ಈ ಇಯರ್ ಕಟ್ ಮಾಡ್ತಾ ಇದ್ದೇನೆ ಈಗ ಎಲ್ಲ. ಏನು ಫ್ರೂಟ್ಸ್ ಬಂದಿದೆಲ್ಲ ಕಟ್ ಮಾಡಿ ನಾನೆಲ್ಲ ಸ್ಟೆಮ್ ಕೊಡ್ತಾಯಿದ್ದೇನೆ ಬೇರೆಯವ್ರಿಗೆ, ನಾಟಿ ಮಾಡೋರಿಗೆ. ಸೊ ಈ ಇಯರ್ಲಿ ಅದು ಕಟಿಂಗ್ ಹೋಗ್ತಾ ಇರ್ತದೆ, ಇದು ಬ್ರಾಂಚ್ ಬರ್ತಾ ಇರ್ತದೆ. ಟೈಲಿ ಸಿಸ್ಟಮ್ ಅಂದರೆ ಅದು 1 ಏಕರ್ಗೆ ರಿಂಗ್ ಸಿಸ್ಟಮ್ ಅಂದರೆ 500 ಪೋಲ್ಸು. ಟೈಲಿ ಸಿಸ್ಟಮ್ ಅಂದರೆ 10 ಅಡಿ ಡಿಸ್ಟೆನ್ಸ್ಗೆ ಒಂದೊಂದು ಪೋಲ್ ಹಾಕ್ತೀವಿ. ಇದು 10 ಅಡಿ ಡಿಸ್ಟೆನ್ಸ್ಗೆ ಈ ಸಾಲ್ ಟು ಸಾಲ್ ಹಾಕ್ಕೊಳ್ತೀವಿ. ಸೊ ಇದರಿಂದ ಪೋಲ್ ಬಂದುಬಿಟ್ಟು 450 ಪೋಲ್ ಬರುತ್ತೆ ಪರ್ ಎಕರ್ಗೆ. ಖರ್ಚು ಅಂತಂದರೆ ಆ್ಯಂಗಲ್ ಖರ್ಚು, ಈ ವೈರ್ ಇದೆಯಲ್ಲ, ಇದು ಗುಜರಾತಿಂದ ತಂದಿದ್ದು 5 mm ವೈರ್ ಇದು. 12 years to 12 to 15 years warranty ಇದು. ಸೊ ಅದರಿಂದ ಇದು ಪೋಲು ಕೂಡ ಅಷ್ಟೇ, ಇದು 5 ಇಂಚ್ ಬೈ 5 ಇಂಚ್, ಅದು 5 ಇಂಚಸ್ ಪೋಲ್. ಇದೆಲ್ಲ ಸ್ವಲ್ಪ ಹೆವಿನೇ ಮಾಡಿದ್ದೀನಿ. ಇದೆಲ್ಲ ಸೇರಿ ನಮಗೆ ಇದು ಕಾಸ್ಟ್ಲಿ ಕೂಡ ಆಗುತ್ತೆ. ಯಾಕಂತಂದರೆ ಈ ನಾಟಿ ಬಂದರೆ ಅದು ನಾವು ಪೋಲ್ 4 ಇಡ್ತೀವಿ. ಇದು 4 ಪೋಲ್ಗೆ ಬಂದುಬಿಟ್ಟು 15ರಿಂದ 16 ಸ್ಟೆಮ್ ಬರುತ್ತೆ ಇದು. ಸೊ ಅದರಿಂದ ನಿಮಗೆ ಎಲ್ಲ ಖರ್ಚು ಜಾಸ್ತಿ ಇದು, ಬಟ್ ಈಲ್ಡ್ ಜಾಸ್ತಿ ಬರುತ್ತೆ. ಈಲ್ಡ್ ನಿಮಗೆ ಹೆಚ್ಚು ಕಮ್ಮಿ ಅದು 1 ಟನ್ ಬಂತು ಅಂದರೆ 1.5 ಟನ್ 2 ಟನ್ಸ್ವರೆಗೆ ಬರುತ್ತೆ. ಸೊ ಅದು ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್. ಖರ್ಚು ಜಾಸ್ತಿ ಆಗ್ತದೆ, ಬಟ್ ಎವರಿ ಇಯರ್ ಈಲ್ಡು ಜಾಸ್ತಿ ಬರುತ್ತೆ.
ಸಸಿಗಳ ಆಯ್ಕೆ ಬಂದಾಗ ಈಗ ರೈತರು ಕೇಳ್ತಿರ್ತಾರೆ, ಎಷ್ಟು ವರ್ಷದ ತಾಯಿ ಸಸಿಯಿಂದ ನಾವು ಮರಿಗಳನ್ನು ಪಡೆದು ಸಸಿ ಮಾಡ್ಬೋದು, ಹಾಕ್ಬೋದು ಅಂತಂತೇಳ್ಬಿಟ್ಟು.
ಓಕೆ. ಹ್ಞೂ ಹ್ಞೂ ಸರ್, ಅವ್ರು ನಮ್ಮ IIHR ಸೈಂಟಿಸ್ಟಲ್ಲಿ ಹೇಳಿರೋ ಅಂತಂದ್ರೆ ಫ್ರೂಟ್ ಬಂದಿದ್ದ ವರ್ಷನೇ ನಾವು ಅದಕ್ಕೆ ನಾವು ಬಿತ್ತನೆ ಕೊಡ್ಬೋದು ಅಂತ ಒಂದು ಮಾತು ಹೇಳಿದ್ದಾರೆ. ಆದರೂ ನಮಗೆ ಕಟ್ಟಿಂಗ್ ಬಂದು 2 ಇಯರ್ಸಿಂದ ಬರ್ತಾಯಿದೆ. 2 ಇಯರ್ಸಿಂದ ಇದುವರೆಗೂ ಕೊಟ್ಟಿಲ್ಲ. ಇದು ಫಸ್ಟ್ ಥರ್ಡ್ ಇಯರ್ಸು, ಯಾರು ಬೇಕಾದ್ರೂ ಕೇಳ್ಬೋದು. ಥರ್ಡ್ ಇಯರಿಂದ ನಾವು ಕೊಡೋಕೆ ರೆಡಿ ಇದ್ದೀವಿ. ನಮ್ಮಲ್ಲಿ CMN red availability ಇದೆ. ಬೇಕಾದರೆ ಯಾರು ಬೇಕಾದರೂ ಕಾಲ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರು ಕೊಡ್ತೀವಿ. ಆ ಕಾಲ್ ಮಾಡಿದ್ರೆ ನಾವು ಸ್ಟೆಮ್ ಬೇಕಾದ್ರೆ ಸ್ಟೆಮ್ಮು ಕೊಡ್ತೀವಿ. ಸಸಿ ಬೇಕಾದ್ರೆ 2 ಮಂತ್ಸ್ ಟೈಮ್ ತೊಗೊಂಡು ಸಸಿ ಮಾಡ್ಕೊಡ್ಬೇಕಾದ್ರೆ ಸಸಿ ಮಾಡಿಕೊಟ್ಟು ಕೊಡ್ತೀವಿ.